ವನಜ ಹ್ಮ್ ಎಲ್ಲೋಗಿದೆ? ಎಲ್ಲೋಗನಮ್ಮ, ಎಲ್ಲೋಗಿಲ್ಲ ಕಬ್ಬಮ್ಮ. ಅಲ್ಲ ಕಣವ, ನಿನ್ ಗಂಡ ನನ್ನ ಹೆಂಡ್ತಿ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಅನ್ಕೊಂಡು ಊರಲ್ಲೆಲ್ಲ ಹುಡಿಕಂತಿರ್ತಿದ್ನಲ್ಲ, ಎಲ್ರೂ ಒಸಿ ಎಲ್ಲ ಕಂತಾಯಿ ಮಾತಾಡ್ಕತ್ತಿದ್ದು, ಎಲ್ಲ ಯಾರನ್ನ ಕರ್ಕೊ ಓಡಗಳೇ ಅನ್ಕೊಂಡು ಮಾತಾಡ್ಕತ್ತಿದ್ರು. ಯಾವನ ಸಾವಂತಿ ಹಂಗ ಅಂತಿದ್ದಾಳು, ಅದೇ ಹೇಳ್ಬಿಡ್ತೀನಿ ಸರಿ ಸರಿ ಬಾಯಿಗೆ ಬಂದ್ಬಿಡ್ತದೆ. ಅಲ್ಲ ಕಣಮ್ಮ, ಯಾವಳಮ್ಮಂಗ ಅಂತಿದ್ದಾಳು ಲೋಪರ್ ಮುಂಡೆ ಗುರ್ಸಟಿ ಸರಿ ಅದಳು, ಯಾವಳಂಗ ಅಂತಿದ್ದಾಳು ಹೇಳಿಗ ಇಳಿಸ್ತೀನಿ ಮರುವದಿಯ ವಸಿಯ, ಪರವಾಗಿಲ್ಲ ಗುರ್ಸಟ್ ನನ್ ಸಾವಂತಿರು. ಹಂಗಾರೆ ಏನ್ ಅವ್ರು ಎಲ್ಲೂ ಒಯ್ಕಿಲ್ವಂತ ಎಲ್ಲೂ ಬರಕಿಲ್ವಂತ ಚಂದಾಗ್ ಮಾತಾಡ್ತಾರ ಬಿಡಮ್ಮ. ಆದ್ರೂ ನಮ್ಮೂರ್ ಹೆಂಗ್ಸ್ರು ನಂಗೆ ಯಾವ ಊರಲ್ಲಿ ಇಲ್ಲಕತ್ರೆ ಅಂತಕೋ, ಯಾವ ಊರಲ್ಲಿ ಇಲ್ಲಕನಮ್ಮ ಈ ತರ ಜನಗಳು ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ ಅಂತ ಏನು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಇಷ್ಟ, ನಾವೆಲ್ಲರೂ ಹೋಯ್ತೀವಿ, ಯಾವಳ ಹೇಳಕ್ಕೆ ಯಾವಳ ಕೇಳಕ್ಕೆ ಯಾವಳಮ್ಮ ಅಂತಿದ್ದಳು. ಅಯ್ಯೋ ಯಾವಳಕವ, ನಿಮ್ಮ ಅತ್ತೆನೇ ಅಲ್ಲಿ ಕಸ ಹಾಕಕ್ ಬಂದಾಗ ಅವಳೇ ಉಕ್ಕೊಂಡು ಉಕ್ಕೊಂಡು ಬೈಕೊಂಡ್ ಬೈಕೊಂಡ್ ಉದ್ದಿನ ಉದ್ದಕ್ಕೂ ಹೋಯ್ತಿಲ್ಕಂತಾಯಿ. ಅಯ್ಯೋ ನಮ್ಗೇನು ಹೊಟ್ಟೆ ಉರ್ತದವ ಪಪ್ಪ, ನಾವ್ಯಾಕೆ ಸುಳ್ಳು ಹೇಳವ, ನಮ್ಗೇನು ಹಣೆ ಬರ್ಬವ ನೀರದೇ ಮಾತಾಡೋದು ನಾನು. ನಿಮ್ಮ ಅತ್ತೆನಾಗ ಅಂತಿದ್ಲು ಕಣವ, ಅದೆಲ್ಲ ಹೊಂಟೋಳೆ ನನ್ನ ಮಗ ಹುಡ್ತಾ ಕುಂತವನೇ ಎಲ್ಲೋಲ್ಲ ಕಡೆ ಮುಂಡೆ ದರ್ದ್ರ ಮುಂಡೆ ಅತ್ತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ಏನು ಉಸಿ ಬೈತಿದ್ದಿಲ್ಲ. ಎಲ್ಲರೂ ಅರ್ಧ ಜನಕ್ಕೆಲ್ಲ ಸಾರಿರೊಳೆ ನಿಮ್ಮ ಅತ್ತೆ ಅವನ್ನ ಕರ್ಕೊ ಹೊಂಟೋಗಳೆ ಅನ್ಕೊಂಡು ಒಸಿ ಎಲ್ಲ ಕಣವು, ಯಾವನ್ನ ಕರ್ಕೊ ಹೋಗಳೆ ಯಾವಳನ್ನ ಕರ್ಕೊ ಹೋಗಳೆ ಅನ್ಕೊಂಡು ಎಲ್ಲರಿಗೂ ಯಾಕ ಬತ್ತ ಕೂತಾಳೆ. ನಿನಗೆ ಗೊತ್ತಲ್ಲ ಹೆಂಗ್ಸ್ರು ಬುದ್ಧಿ ಹೆಂಗೆ ಅಂತ, ಯಾರ್ಯಾರು ಒಬ್ರು ಕಿವಿ ಬೀಳ್ತವ್ರು ಮುಗ್ದೋಯ್ತು. ಹಂಗೆ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಒಬ್ರಿಂದ ಒಬ್ರಿಗೆ ಎಲ್ಲ ಕಡೆಗೂ ಪ್ರಚಾರ ಹೋಗದೆ. ಮಾತಾಡ್ಬೇಕು ಅವಳು, ಅವಳು ಮಾತಾಡ್ಬೇಕು ಕಣಮ್ಮ. ಅವಳು ಎತ್ತಿಗೆ ಬೆಂಕಿ ಅವಳು ಅಂತವಳಾಗಕ್ಕೆ ಇರಳೊಬ್ಳು ಸೊಸೆಯ ಬ್ಯಾರೆ ಹಾಕಿರೋದು. ಬೇಕಾದಂಗ ಮಾಡ್ಕೊಂಡ್ ತಿಂತಾರೆ, ಬೇಕಾದಂಗ ಮಟನು ಚಿಕನು ಮೀನು ಅಂತ ಮಾಡ್ಕೊಂಡ್ ತಿಂತಾರೆ ಮುಡೆವು. ಒಂದ್ ದಿವಸ ನನ್ನ ಮಗ ಸೊಸೆಗೆ ಕೊಡ್ಬೇಕು ಬಿಡ್ಬೇಕು ಅನ್ನೋ ಜ್ಞಾನ ಇದ್ದವ್ರಿಗೆ ಅವಳೆ ಅವಳೆ ಹೇಳ್ಕೊಂತಿರ್ಬೇಕು ನನ್ಗೆ, ಯಾಕೆ ಹೇಳ್ಕೊಂತಿರ್ಗಳು ಅವಳು? ಅಲ್ಲ ಏನ್ ಹೇಳ್ಬೇಕು ಹೇಳಮ್ಮ ಮತ್ತೆ. ಯಾರನ್ನ ಕರ್ಕ ಹೋಗಿದ್ನಮ್ಮ ನಾನು? ನನ್ನ ಕಷ್ಟ ನನಗೆ, ನಮ್ಮ ವನ್ವಾಸ ನಮ್ಗೆ, ನಮ್ ಕಷ್ಟ ಸುಖ ನಮ್ಲಿ ಗಂಜಿ ಕುಡ್ಕೊಂಡು ನಾವ್ ಹೆಂಗ ವನ್ವಾಸದತ್ತೇವೆಲ್ಲ ಇವ್ರಿಗೆಲ್ಲ ಯಾಕೆ ಅಂತ ನಾನು ಎಲ್ಲಾರು ಹೋಯ್ತೀನಿ. ಅವಳೆ ಅವಳು ಕೇಳಕ್ಕೆ ಏನ್ ಹಿಡ್ದೆ ಆಳಿಸ್ತಿದ್ಲಂತ ನನ್ನ ಆಚೆ ಮಾನ ಮರ್ವಾದ ಏನಾರು ಇದ್ದಿದ್ರೆ ಹಿಂಗ್ ಬೊಗಳ್ತಿತ್ತಿಲ್ಲ. ಏನಾರ ಸೊಸೆ ಹೋಗೋಳೆ ಹೋಗೋಳೆ ಅಂತ ಅವಳೆ ಹೇಳ್ಕೊಂಡರಮ್ಮ, ಹೇಳಿ ನೀನೇ ಎಂತವಳು ಇರ್ಬೇಕು ಇವಳು ಅಂತ. ಅಯ್ಯೋ ಅಲಕನ ನಜ, ನಾನೊಂದು ಮಾತು ಹೇಳ್ತೀನಿ ಬೇಜಾರು ಮಾಡ್ಕೋಬೇಡ. ನೀನು ಹೋಗಿರೋದು ಬಿಡೋದು ಜನಗಳು ಗೊತ್ತಿತ್ತ, ಹೇಳಿರೋಳೆ ನಿಮ್ಮ ಅತ್ತೆ ಸರಿ. ಹಂಗೆ ನಿನ್ ಗಂಡುವೆ ಬಂದಿದ್ದಾಳ ಬಂದಿದ್ದಾಳ ಇದ್ದಾಳ ಅನ್ಕೊಂಡು ಹುಡುಕ ಅಕ್ಕನಿಗೆ ಎಲ್ಲರ ಮನೆಗೆ ಹೋಗ್ತಾನ ಮಗ, ಒಬ್ರು ಬಿಟ್ಟಲ್ಲ ಎಲ್ಲರ ಮನೆಗೂ ಕೇಳ್ಕೊ ಕೇಳ್ಕೊ ಬಂದ. ಹಂಗೆ ಬಂದಾಗ ಏನು ಅನಿಸ್ತದೆ ಹೇಳು? ಎಲ್ಲ ಹೋಗೋಣ ಲೆಕ್ಕಾಚಾರ ಬರುತ್ತಾನೆ ಅಲ್ಲ, ಅವ್ರ ತಾನೇ ಬುದ್ಧಿ ಬೇಡವಾ? ಅವ್ರಿಗಿಂತ ಮುಂದೆ ನೀನು ಬುದ್ಧಿ ಇರ್ಬೇಕಾಗಿತ್ತು. ಎಲ್ಲಿಗೆ ಹೋಗಿದೆ ನೀನು? ಆ ಎಲ್ಲಿಗೆ ಹೋಗಿದೆ ಹೇಳು? ಅಯ್ಯೋ ನನಗೂ ಅಮ್ಮ ಬೇಜಾರಾಗಿ ಹೋಗಿತ್ತ. ನನ್ನ ಆದ್ನಿ ಮನೆಗೆ ಓಟ್ ಬರೋದಂತ ಬೆಂಗ್ಳೂರ್ಗೆ ಹೋಗಿದೆ ಕಣಮ್ಮ, ಸೌಮ್ಯನ ಮನೆಗೆ. ಇನ್ನು ಅದು ಬಿಟ್ಟು ಇನ್ಯಾವನ್ ಕುಟ್ಟು ಓಡೋಗಿದೆ ನಾನು. ಹಂಗೇನಾರು ಆಗ್ಬಿಟ್ಟಿದ್ರೆ ಇನ್ಯಂಗ್ ಆಡೋರು ಇವ್ರು? ಹಂಗೇನಾರು ಆಗಿದ್ರೆ ಬೇಕಾದ್ರೆ ಪೇಪರ್ಗೆ ಹಾಕ್ಸ್ಬಿಡೋರು ಕಣವ. ಮಾತ್ರ ಪೇಪರ್ಗೆ ಹಾಕ್ಸದ ಇನ್ನೊಂದು ಗಳಿಗೆ ನೀನು ಬರ್ದ ಹೋಗಿದ್ರೆ ಇನ್ನೊಂದು ನಾಲ್ಕು ದಿವಸ ಪೇಪರ್ಗೆಲ್ಲ ನಿಮ್ಮ ಟಿವಿಲಿ ಫೋನಲ್ಲಿ ಎಲ್ಲದ್ರಲ್ಲೂ ಬಂದ್ಬಿಡೋದು. ಆಲೇ ಕಂಪ್ಲೇಂಟ್ ಕೊಡ್ಬೇಕು ಅಂತಿದ್ದು ನಿಮ್ಮ ಅತ್ತೆ. ಓ ಕಂಪ್ಲೇಂಟ್ ಕೊಡೋಕು ಕೊಡೋಕು ಅನ್ಕೊಂಡು ನಿನ್ ಗಂಡನ ಒಸಿ ಎಲ್ಲ ಕಣವ ಗ್ವಾಗರಿತ ಕುಂತಿದ್ಲು, ಅವನೇ ಹೋಗಿತ್ತಿಲ್ಲ. ಸರಿ ನೀನು ಹೋಗೋದು ಹೋದೆಲ್ವ ನಿನ್ನ ಆದ್ನಿ ಮನೆಗೆ, ನಿನ್ ಗಂಡಂಗೆ ಒಂದು ಮಾತು ಹೇಳ್ಬಿಟ್ಟು ಹೋಗುವೆ. ಕಳಿಸ್ತಿದ್ನಮ್ಮ ಅವನು, ಕಳಿಸ್ತಿದ್ ನಮ್ ಬಾಲಿಟಕ ಕಳಿಸ್ತಿದ್ದಿಲ್ಲ, ಅಕ್ಕೆ ಹೋಗಿದ್ದು ನಾನುವೇ ಹೇಳಿದ್ರೆ ಇನ್ ಕಳಿಸ್ದಂಗ ಆಯ್ತಾ ಅನ್ಬಿಟ್ಟು. ಅವನು ಸರಿ ಬಿಡು, ಸರಿಯಾಗಿ ಬುದ್ಧಿ ಕಲ್ತವನೆ ಕತೆ. ಗೊತ್ತಾಗಕ್ಕಿಲ್ವಾ ಹೆಂಗೆ ಏನು ಅಂತ? ಅಲ್ಲ ಕಣವ, ಯಾರ ವಿಷಯ ಹೆಂಗೆ ಇಡ್ಬೇಕು, ಗುಟ್ನಲ್ಲಿ ಇಡ್ಬೇಕು ಅನ್ನೋದು ಗೊತ್ತಿಲ್ವಾ? ಅವನು ಮಗನು ಸೇರ್ಕೊಂಡು ಎಲ್ಲರಿಗೂ ಸಾರ್ಥ ಕುಂತವ್ರಲ್ಲ. ನಮ್ಮ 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 ರೋದಿನೇ ಹೋಗೋದು ಅನ್ನೋದು ಒಂಚೂರಾರಿಯ ಪರಿಜ್ಞಾನ ಇರಬೇಕು. ನಿಮ್ಮ ಅತ್ಕಾಲಿ ಆಗಲಿ, ನಿನ್ನ ಗಂಡನ್ಗಾರಿ ಆಗಲಿ, ಅವ್ರಿಗೆ ಏನು ಜವಾಬ್ದಾರಿ ಇಲ್ಲಕಂತೆ ಬಿಡವ. ಸುಮ್ಮನೆ ಅವ್ರಿಗೆ ಹೇಳ್ಕೊಂಡ್ ತಿರ್ಗಬೇಕು, ನಿನ್ನ ಮೇಲೆ ದೂರ್ಕೊಂಡ್ ದೂರ್ಕೊಂಡ್ ತಿರ್ಗಬೇಕು ಹೊರ್ತು ಅವ್ರಿಗೆ ಇನ್ನೇನು ಇನ್ನು ಸೊಸೆ ಅಂತ ಅವಳಿಗೂ ಅನ್ಸಕ್ಕಿಲ್ಲ, ಎರ್ತಿ ಅಂತ ಇವನಿಗೂ ಅನ್ಸಕ್ಕಿಲ್ಲ. ಅಯ್ಯೋ ನಮ್ಗೆ ಯಾಕೆ ಬೇಕವ? ಆಮೇಲಿಂದ ಹೇಳುದ್ಲಿ ಅಕ್ಕ ಅಂದ್ಬಿಟ್ಟು ಒಂಟಾಕ್ಬಿಟ್ಟು ಕಣವ, ಅದು ಬೇರೆ ಗಾಚಾರ, ಅದೇ ಹಾಕ್ಬೇಕು. ಇನ್ನೊಂದ್ಸತಿ ನಾವು ಯಾವ ವಿಷಯನೂ ಹೇಳಕ್ಕಿಲ್ಲ ಮೇಲೆ ನೀನೇನು ಹೇಳ್ಬಿಟ್ರೆ. ಅಯ್ಯೋ ಬಿಡಮ್ಮ, ನಾನೇ ಕೇಳಕ್ ಹೋಗನಿ, ಬರ್ಲಿ ಅವನು ಇಳಿಸ್ತೀನಿ ಸರಿಯಾಗಿ ಮರುವದಿಯಾ? ಯಾವನ್ ಕುಟ್ಟೋಗಿದ್ನಲ್ಲ, ಯಾವನ್ ಏನ್ ನೋಡಿದ್ಲ ನೀನು? ಹಿಂಗೆಲ್ಲ ಬೊಗಳಿದ್ದೀರ, ನಿಮ್ಗೆ ಉದ್ದಾರ ಅದಿಯ ಅಂತ ಚಂದಾಗಿ ಉಗ್ದಿ ಉಪ್ಪಾಕ್ತೀನಿ. ನನ್ಗೆ ಗೊತ್ತಿಲ್ಲ ಹೆಂಗ್ ಉಗಿಬೇಕು ಅಂತ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಂತಲ್ಲ ನೀನು? ಫೋನ್ ಬಿದೋಗಿ ಚಾರ್ಜ್ ಆಯ್ತಿದ್ದಿಲ್ಲ. ಆಮೇಲೆ ಅಲ್ಲಿ ಹೋದಕ್ಷಣ ಅವ್ರದ್ದೆಲ್ಲ ದೊಡ್ಡ ದೊಡ್ಡ ಫೋನ್ ನಮ್ಮಲ್ವ ಚಾರ್ಜರು, ನನ್ನ ಫೋನ್ಗೆ ಆಗ್ನೇ ಇಲ್ಲ ಕಣಮ್ಮ. ಅದಕ್ಕೆ ಇರೋದು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಸುಮ್ಮನಿದ್ದೆ. ಅದಾದ್ಮೇಲಿಂದ ಅವಳ ಕೈಲಿ ಸೋಮನ್ ಕೈಲಿ ಒಂದು ಚಾರ್ಜರ್ ತೆಗೆಸ್ಕೊಂಡು ಚಾರ್ಜ್ ಹಾಕ್ಬಿಟ್ಟು ಆನ್ ಮಾಡಿದೆ. ಮಾಡ್ದಕ್ಷಣ ಮಾತಾಡೀನಿ, ಇವ್ನು ಮೊಳ್ಳಗ್ರ ತಕ್ಲ ಯಾವ ಥರ ಹೇಳ ನೋಡಮ್ಮ. ಸರಿ ಕಣವ, ಆಯ್ತು. ಅದೇ ಹಾಕ್ಬೇಕು, ನಾನು ಸುದ್ದಿ ಮಾತ್ರ ಹೇಳ್ಬೇಡ, ಹಂಗೆಲ್ಲ ಹೇಳ್ಕೊಂಡ್ ತಿರ್ಗವ್ರೆ ಅಂತ ಅಂದ್ಲು ಅಂತ. ಅದೇ ಹಾಕ್ಬೇಕು ಮೊದಲು ನಿಮ್ಮ ಅತ್ತೆಗೂ ನಿನ್ ಗಂಡಗೂ ನಾನು ಕಂಡ್ರಾಕಿಲ್ಲ. ಅದನ್ನೇ ಕೇಳಕ್ ಹೋಗನಮ್ಮ, ನಾನು ಹೇಳಕ್ ಹೋಯ್ಕಕ್ಕ ಸುಮ್ಕಿರು. ನೋಡ್ ಮಗ, ಹಂಗನ್ಕ ಸುಮ್ಮನೆ ಇರ್ಬೇಡ. ಇವತ್ತು ಹಿಂಗಂದ್ರೆ ನಾಳೆ ದಿವ್ಸ ಇನ್ನೊಂದಂತಾರೆ. ಹೋಗಿ ಚಂದಾಗಿ ನಿಮ್ಮ ಅತ್ಕುವೆ ನಿನ್ನ ನಿನ್ ಗಂಡಂಗು. ಬರ್ಲಿ ಬರ್ಲಿ, ಮನೆಗ್ ಬರ್ಲಿ, ಮಾಡ್ತೀನಿ ಆಮೇಲೆ ಇರೋದು ಈಗೇನ್ ಕಂಡಿದ್ದನು. ಸರಿ ಕಣವ, ಬರ್ತೀನಿ ತಡಿ, ಕೆಲಸ ಅದೇ.
ಆಯ್ತಲೇ ಅಡುಗೆ
ಮಾಡಿ ಮಡಗಿನಿ, ಹಾರಾಕಿವ್ನಿ ನಿನ್ಗೆ ಅಡುಗೆ. ಅಲ್ಲ, ನಿನ್ಗುವೆ ನಿಮ್ಮ ಅವ್ವನ್ಗುವೆ ಏನ್ ಮಾಡಕ್ ಕೆಲ್ಸ ಇತ್ತಿಲ್ವಾ ನಿಮ್ಗೆ? ನಿಮ್ಮ ಯೋಗಿತಾಗ ಬೆಂಕಿ ಇಕ್ಕ. ಅಲ್ಲ, ಯಾವ ಊರ್ಗ್ ಹೊರ್ಟೋಗಿದೆ, ಯಾವನ್ ಕರ್ಕ ಹೋಗಿದೆ, ಏನ್ ನೋಡಿದ್ರಿ ನೀವು? ನಿಮ್ಮ ಅವನುವೆ ನೀನು ನೋಡಿ ನೋಡಿ ಸಾಕಾಗಿದ್ರ. ಏ ಲೋಪರ್ ನನ್ ಮಕ್ಳ, ನಾನ್ ಸುದ್ದಿ ಹಾಕ್ರೋ ಮಾತಾಡಿರಿ, ನನ್ನ ಹಾದಿ ಹಾಕ್ರೋ ಬಂದಿರಿ. ನಮ್ ಸುದ್ದಿ ಹಾದಿ ಬರಕ್ ನಾಚ್ಕಾಯ್ಕೋ ನಿಮ್ಗೆ, ನಾಚ್ಕಾಯ್ಕೋರ್ಲ ನಿಮ್ ಜನ್ಮಕ್ ಬೆಂಕಿ ಕ.
ನೋಡೋ, ಯಾರು ಕೇಳ್ಕೊಂಡ್ ತಿರ್ಗಿದವಲ್ಲ, ಯಾವ ಬಡ್ಡಿಲೇ ಹೇಳಿದ್ ನಿನಗೆ?
ಯಾರೋ ಹೇಳಿದ್ರು, ನಮ್ಗೇನ್ ಹೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಾ?
ಬಂದಿದ್ರು ಊರಲ್ಲಿರೋರೆಲ್ಲ ಒಕ್ಕಣಿದ ಹೇಳಕ್ಕೆ. ನಿಮ್ಮ ಅವ್ವನ ಮಕನ ಬಡಿಯ, ಹೇಳ್ದಂಗೆ ಕೇಳ್ದಂಗೆ ಯಾಕನೆ ಹೋಗಿದೆ ನೀನು? ಹೋದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಜಾಸ್ತಿ ಮಾತಾಡಿದ್ರೆ.
ಯಾರೋ ಒಂದ್ ಮಕ ಪಡ್ದಿ ಮುಟ್ಟು ನೋಡದ ಮಗನೇ, ಎಲ್ಲೂ ಕಾಣಿಸ್ತೀನಿ ಕಾಣ್ತಿದೀಯಾ?
ಯಾರನ್ನ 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 ಮಗನೇ ಅಂದು? ನಿನ್ನ ಮಗ ಬೇಕಾ ನಾನು?
ಅಯ್ಯೋ ಅಯ್ಯೋ, ಬುಡೋ ಮುಂಡ ಮಗನೇ, ಬುಡೋ ಮುಂಡ ಮಗನೇ, ಯಾಕೋ ಮುಂಡ ಮಗನೇ ಹೆಂಗ್ ಹೊಟ್ಟೆ ಉರ್ಸಿ ಕೈ ಕಾಲು ಸೇರೋಗ. ಅಯ್ಯೋ ನಿನ್ ತಿಥಿ ಮಾಡ.
ತಲೆ ತಲೆ ಹಿಡ್ಕೊಂಡು ಗುಂಜಾಡ್ಬಿಡ್ತೀನಿ ಬಡ್ಡಿ ನಿನ್ನ. ಓಪರ್ ಮುಂಡೆ ತಂದು ನೀನ ಅವತಾರ ಯಾವತಾರವ ಯಾವಾಗೂ ಯಾವ ಬುದ್ಧಿ ಕಲಿ ನೀನು ನಿಮ್ಮ ಅವ್ವನ.
ಅಯ್ಯೋ, ನಿನ್ ಕೈ ಕಾಲು ಸೇರೋಗ ಯಾಕೋ ಮುಂಡೆ ಮಗನೇ ಒದ್ದೆ, ನಿನ್ ಕಾಲ್ ಸೇರೋಗ, ನಿನ್ ಕಾಲ್ ಲೆಕ್ಕ ಹೊಡಿಯ. ಅದೇ ಹೆಂಗ್ ಹೊಡಿತಾನ ನೋಡು, ಹೆಂಗ್ ಹೊಡಿತಾನೆ ಲೋಪರ್ ನನ್ ಮಗ. ನಮ್ಮ ಅಪ್ಪನ ಮನೆ ಸುದ್ದಿ ಹಾಕ್ಲ ನಿನ್ಗೆ? ಎಷ್ಟ್ ದಿನ ಕರ್ದಿ ಬಾವುಣ್ಸಿದಿಲ್ಲ ನೀನು? ಯಾರನ್ನ ಕರ್ದು ಬಾವುಣ್ಸಿದಿಲ್ಲ ಲೋಪರ್ ನನ್ ಮಗನೇ? ನಿನ್ ಕಿತ್ತೋದ್ ಬಾಯಲ್ಲಿ ಮುಣ್ಣಾಕ ನೀನು ಬರ್ಬಾರ್ದು ಬಂದೋಗ, ನಿನ್ ಮೊಲ್ಲಾಗ್ರು ಬಂದೋಗ. ನಮ್ಮ ಅವ್ವನ್ ಬೇರೆ ಮಕ ಬಡ್ದಿಲ್ಲ ನೀನು, ಮಕ ಬಡಿಬೇಕಾ ನೀನು? ಥೂ, ನಿನ್ ಜನ್ಮಕ್ ಬೆಂಕಿ. ನಮ್ಮ ಅವ್ವನ್ ಹೆಸ್ರು ಹೇಳಕ್ಕಾರ ಯೋಗ್ಯತೆ ಇದಲ್ಲ ನಿನ್ಗೆ, ಯೋಗ್ಯತೆ ಇದಲ್ಲ ನಿನ್ಗೆ. ಹಳಿ ಮೈ ಬಂದದೆ ಅನ್ಕೊಂಡು ಓದೋದಾಗೆಲ್ಲ ನಾಟಿ ಕೋಳಿ ಸಾರು ಮಾಡಿಕ್ತಿಲ್ಲ ನಮ್ಮವ್ವ. ಅದ್ ತಿಂದಿದ್ಯಲ್ಲ, ಅದ್ಕಂಗ ಆಡ್ಸೋದು ಅದು.
ಥೂ, ನಮ್ಮ ಅವ್ವನ ಜೊತೆ ಮಾತಾಡ್ ನಿಜಕ್ಕೂ ಉದ್ಧಾರ ಹಾಕಿಲ್ಲ ನೀನು. ಆಳ್ ಬಿದ್ದೋಯ್ತೀಯ, ಎಕ್ಕುಟ್ಟೋಯ್ತೀಯ ನೀನು. ನಿನ್ ಜನ್ಮಕ್ ಬೆಂಕಿ ಕಂದರು. ಹೋಗು ಹೋಗು, ನಿನ್ಗೆ ಉದ್ಧಾರ ಆದಾಗ ಹೇಳ್ಕೊಟ್ಟೆ ನಾನು. ಅಲ್ಲ, ಯಾವ ತರ ಅಂತ ನೋಡು. ಎಷ್ಟು ಮಾಡಿದ್ರೇನು ನಾಯಿ ಕಾಲಲ್ಲಿ ಮುಳ್ ತೆಗ್ದಂಗೆ ನಿಮ್ಗೆ. ನನ್ನ ಅಳಿ ಮೈ ಬಂದ, ನನ್ನ ಅಳಿ ಮೈ ಬಂದ ಅನ್ಕೊಂಡು ಎಷ್ಟೆಲ್ಲವ ಊರಲ್ಲೆಲ್ಲ ಸುತ್ಕೊಂಡು ಕೋಳಿ ಹಿಡ್ಕೊಬರೋಳು, ನಾಟಿ ಕೋಳಿನೇ. ಪಾರಂ ಕೋಳಿ ತಿನ್ನಕ್ಕಾಕಿಲ್ಲ ನನ್ನ ಅಳಿ ಮೈನ್ಗೆ ಕಾವು ಅಂದ್ಬಿಟ್ಟು. ಅದಕ್ಕೆ ಹಿಂಗ ಆಡ್ತಾ ಇದ್ದಿ, ತಿಂದ್ಬಿಟ್ಟು ತೇಗ್ಬಿಟ್ಟು ತಿಂದ ಮನೆ ತಿಕ್ಕ ತೋರ ಬುದ್ಧಿ ಕಲ್ತಿದೀಯಲ್ಲ, ಉದ್ಧಾರ ಅದೇ ನೀನು. ಅಲ್ಲ, ಏನು ಉಳ್ ತಂಗೆ ಮನೇಲಿ ಏನು ಉಣ್ಬಾರ್ದು ಉಣ್ಕೊಬಿಟ್ಟಿದೆ, ಹೊಡ್ಕೊಂಡ್ ಬಡ್ಕೊಂಡ್ ಕರ್ಕ ಬಂದಲ್ಲ ಅಂತವಳಾಗಿರೋದಕ್ಕೆ ನಿನ್ ತಂಗೆ ಫೋನ್ ಮಾಡಿ ಹೇಳೋಳ ನೋಡು. ಉಣ್ಬಾರ್ದು ಉಣ್ಕತ್ತಿದ್ನ, ತಿನ್ಬಾರ್ದು ತಿನ್ಕತ್ತಿದ್ನ. ಹಂಗಾರೆ ನಾನು ಏನು ಮಾಡೈತಿಲ್ವ, ನಾನು ಏನು ಮೊಟ್ಟೆ ಐತಿಲ್ವಾ, ನಿನ್ ತಂಗೆಗೆ ಏನು ಆಡಿತಿಲ್ಲ ನಾನು ಅನ್ಕೂಲ್ವಾ? ಆ ಬಂದಾಗೆಲ್ಲ ತಿನ್ಬಿಟ್ಟು ತಿನ್ಬಿಟ್ಟು ಹೋಯ್ತಾಳೆ ನನ್ನ ಮನೇಲಿ. ಒಂದ್ ದಿವಸ ಒಂದ್ ನಾಲ್ಕು ದಿವಸ ಇರ್ಸ್ಕೊಳಕ್ಕೆ ಯೋಗ್ಯತೆ ಇಲ್ಲ. ಫೋನ್ ಮಾಡಿ ಚಾಡಿ ಹೇಳ್ಬಿಟ್ಟು ಕರ್ಸೋಳು ನೋಡು ಎಷ್ಟು ಮಟ್ಟಿಗೆ ಒಡ್ಸುದ್ಲಲ್ಲ ಬಡ್ಸುದ್ಲಲ್ಲ. ನನ್ನಂಗೆ ಅವಳು ಒಂದ್ ಜನ್ಮ ಅಲ್ವಾ? ಹೇಗತೆ ಬೇಡವಾ ಅವಳಿಗೆ? ನಾಚಿಕೆ ಬೇಡವಾ, ಮಾನ ಮರುದಿ ಬೇಡವಾ ನಿನ್ ತಂಗಿಗೆ? ಹಿಡ್ಕೊಂಡು ಒಡೆಯಂಗ್ ಮಾಡೋದ್ಲಲ್ಲ ಲೋಪರ್ ಮುಂಡೆ. ಏನ್ ತುಪ್ಪದಲ್ಲೇ ಸ್ನಾನ ಮಾಡಿಸ್ ಕಳ್ಸಿದ್ಲೇನೋ?
ಅಂತೇಳಿ ಯಾಕೆ ಹೋಗಿದ್ದೆ ನೀನು ನನ್ನ ತಂಗಿ ಮನೆಗೆ? ಉಣ್ಣಕ್ಕೆ ಹೋಗಿದ್ದೆ ಅಲ್ಲಿ? ಯಾಕೆ ಹೋಗಿದ್ದೆ ನೀನು ನಿಮ್ಮ ಅವ್ವನ? ಓ, ನನ್ನ ತಂಗಿ ಬಗ್ಗೆ ಇನ್ನೊಂದು ಮಾತು ಈಚೆ ಬಂದ್ರು ನ್ಯಾಲ್ಗೆ ನ್ಯಾಲ್ಗೆ ಕೂತಾಕ್ಬಿಡ್ತೀನಿ. ಮನೆಗೆ ಬಂದ್ರು ಸಾಕು ವಟ ವಟ ಅನ್ನೋದು. ಕದ್ದೋಗವಳೆ ಕದ್ದಿ, ಇನ್ನೇನು ಕೇಳ್ದಾನೆ ಹಂಗೆ ಬಿಟ್ಬಿಡ್ಬೇಕಾಗಿತ್ತ? ಹೇಳ್ಬಿಟ್ಟು ಹೋಗಿದ್ದ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕಾಯ್ತು ಒಂದು ಮಾತೆ. ಹೋಯ್ತೀನಿ ಕಣ್ರಿ, ಬಿಡ್ತೀನಿ ಕಣ್ರಿ, ಹೇಳ್ಮೆ ಕೇಳ್ಮೆ ಏನು ಇಲ್ವಾ? ನಿನ್ನೊಟ್ಟಿಗೆ ನೀನೇ ಹೋಗ್ಬಿಟ್ರೆ.
ಕೇಳ್ಬೇಕಾಗಿತ್ತು, ಬಿರ್ರು ಕಳಿಸ್ತಿದ್ದಲ್ಲ ನೀನ್ ಅದಕ್ಕೆ. ಹೋಗು ಹೋಗು, ಈಗ ಹೊಡ್ದಾಯ್ತಲ್ಲ ಇನ್ನೇನು. ಥೂ, ನಿಜವಾಗ್ಲೂ ನಿನ್ನ ಈ ತರದನು ಅಂತ ಅನ್ಕೊಂಡಿತ್ತಿಲ್ಲ, ಕನ್ಸು ಮನ್ಸಲ್ಲಿ ಅನ್ಕೊಂಡಿತ್ತಿಲ್ಲ ನಾನು ನೀನು ಈ ತರದನು ಅಂತ.
ಹೊಡೆಯೋದೆಲ್ಲ ಚಾಮಡ ಸುಲ್ದು ಬಿಡ್ತೀನಿ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ನಿಮ್ಮ ಅವ್ವನ ಮಗನ ಬಿಡಿಯ ನಿನ್ನ.
ಸಾಯ್ಸು ಸಾಯ್ಸು, ನನ್ನ ನೆಗದ್ ಬಿದ್ದೋಗ್ಲಿ, ಇನ್ನೊಬ್ಳು ಕಟ್ಕೊಂಡ್ ತಿರ್ಬೋದು ಅಂತ ನೀನ್ ಪಾಯ್ ಮಾಡ್ಕತ್ತೆ ಕತೆ, ನಂಗೇನ್ ಗೊತ್ತಿಲ್ವಾ? ನಿನ್ ಬುದ್ಧಿಯಲ್ಲಿ ನಾನು ಕಂಡಿನಿ ಕತೆ. ಮಾಡು ಮಾಡು ಬಂಗವ, ನೆದೆ ಮೇಲೆ ಇವ್ನಿ, ನಿನ್ ಬದಿ ಮೇಲೆ ಇವ್ನಿ ಎಲ್ಲ ನಾನು. ಅದಕ್ಕೆ ನನ್ನ ಹಂಗ ಆಡ್ತೀನಿ, ನಾನು ಹೊಟ್ಟೆ ಉರಿಸ್ತೀಯ, ನೀನು ಉದ್ಧಾರ ಹಾಕಿಲ್ಲ ನೀನು, ಹಾಳು ಬಿದ್ದೋಯ್ತೀಯ.
ಓ, ಭಾಳ ಕೇಳೋಗ್ತಾ ಇದೀಯ ನೀನು. ನಾನು ಮಾತ್ರ ಮುನ್ಸಾಗಿರಕ್ಕೆ ಹೇಳ್ತೇವ್ನಿ.
ಸಾಯ್ಸು ವಾಡ್ ಸಾಯಿಸ್ಬಿಡತ್ತ ನೆಮ್ಮದಿಯಾಗಿರುವೆ.
ಹ್ಞೂ, ಮನೆಗೆ ಬಂದ್ರು ಸಾಕು ವಟ ವಟ ಅಂತಾಳೆ, ನೆಮ್ಮದಿನೇ ಇಲ್ಲ ನಮಗೆ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.